ಐಪಿಎಲ್ ಎರಡು ಸಾವಿರ ಇಪ್ಪತ್ತೈದರ ಮೂವತ್ತಾರನೇ ಪಂದ್ಯದಲ್ಲಿ ರಾಜಸ್ಥಾನ ರಾಯಲ್ಸ್ ಲಖನೌ ಸೂಪರ್ ಜೈಂಟ್ಸ್ ವಿರುದ್ಧ ಎರಡು ರನ್ಗಳ ರೋಚಕ ಸೋಲು ಕಂಡಿದೆ. ಇದು ರಾಜಸ್ಥಾನ್ ತಂಡಕ್ಕೆ ಸತತ ನಾಲ್ಕನೇ ಸೋಲಾಗಿದ್ದು, ಯಶಸ್ವಿ ಜೈಸ್ವಾಲ್ ಎಪ್ಪತ್ನಾಲ್ಕು ರನ್ ಗಳಿಸಿದರೂ ಗೆಲುವು ಸಾಧ್ಯವಾಗಲಿಲ್ಲ. ಐಪಿಎಲ್ ಎರಡು ಸಾವಿರ ಇಪ್ಪತ್ತೈದರ ಮೂವತ್ತಾರನೇ ಪಂದ್ಯ ರಾಜಸ್ಥಾನ ರಾಯಲ್ಸ್ ತಂಡ ಮತ್ತೆ ನಿರಾಶೆ ಮೂಡಿಸಿದೆ. ಲಖನೌ ಸೂಪರ್ ಜೈಂಟ್ಸ್ ವಿರುದ್ಧ ಕೊನೆಯ ಓವರ್ನಲ್ಲಿ ಒಂಬತ್ತು ರನ್ ಚೇಸ್ ಮಾಡಲಾಗದೆ ಎರಡು ರನ್ಗಳ ರೋಚಕ ಸೋಲು ಕಂಡಿದೆ. ಇದು ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ ಸತತ ನಾಲ್ಕನೇ ಸೋಲಾಗಿದೆ. ಕಳೆದ ಪಂದ್ಯದಲ್ಲಿ ಒಂಬತ್ತು ರನ್ ಚೇಸ್ ಮಾಡುವಲ್ಲಿ ವಿಫಲರಾಗಿ ಸೂಪರ್ ಓವರ್ನಲ್ಲಿ ಸೋಲು ಕಂಡಿದ್ದ ರಾಜಸ್ಥಾನ್ ಮತ್ತೆ ಕೊನೆಯ ಓವರ್ನಲ್ಲೇ ಸೋಲು ಕಂಡಿದೆ. ಮೊದಲು ಬ್ಯಾಟಿಂಗ್ ಮಾಡಿದ ಲಕ್ನೋ ಸೂಪರ್ ಜೈಂಟ್ಸ್ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ನಷ್ಟಕ್ಕೆ ಒಂದು ಹಂಡ್ರೆಡ್ ಎಂಬತ್ತು ರನ್ ಗಳಿಸಿತು. ಈ ಗುರಿಯನ್ನ ರಾಜಸ್ಥಾನ್ ರಾಯಲ್ಸ್ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ಒಂದು ಹಂಡ್ರೆಡ್ ಎಪ್ಪತ್ತೆಂಟು ರನ್ ಗಳಿಸಲಷ್ಟೇ ಶಕ್ತವಾಯಿತು. ಯಶಸ್ವಿ ಜೈಸ್ವಾಲ್ ಎಪ್ಪತ್ನಾಲ್ಕು ರನ್ ಗಳಿಸಿದರಾದರೂ ತಂಡಕ್ಕೆ ಗೆಲುವು ತಂದುಕೊಡಲು ಸಾಧ್ಯವಾಗಲಿಲ್ಲ. ಒಂದು ಹಂಡ್ರೆಡ್ ಎಂಬತ್ತೊಂದು ರನ್ಗಳ ಗುರಿ ಬೆನ್ನಟ್ಟಿದ ರಾಜಸ್ಥಾನ್ ರಾಯಲ್ಸ್ ಮೊದಲ ವಿಕೆಟ್ ಜೊತೆಯಾಟದಲ್ಲಿ ಎಂಬತ್ತೈದು ರನ್ಗಳ ಜೊತೆಯಾಟ ನೀಡಿದರು. ಇಂದೇ ಪದಾರ್ಪಣೆ ಮಾಡಿದ್ದ ವೈಭವ್ ಸೂರ್ಯವಂಶಿ ಇಪ್ಪತ್ತು ಎಸೆತಗಳಲ್ಲಿ ಎರಡು ಬೌಂಡರಿ, ಮೂರು ಸಿಕ್ಸರ್ಗಳ ಸಹಿತ ಮೂವತ್ನಾಲ್ಕು ರನ್ ಗಳಿಸಿದರು. ಕಳೆದ ಪಂದ್ಯದಲ್ಲಿ ಅರ್ಧಶತಕ ಸಿಡಿಸಿದ್ದ ನಿತೀಶ್ ರಾಣಾ ಕೇವಲ ಎಂಟು ರನ್ ಗಳಿಸಿ ಔಟ್ ಆದರು. ಯಶಸ್ವಿ ಜೈಸ್ವಾಲ್ ಐವತ್ತೆರಡು ಎಸೆತಗಳಲ್ಲಿ ಐದು ಬೌಂಡರಿ, ನಾಲ್ಕು ಸಿಕ್ಸರ್ ಸಹಿತ ಎಪ್ಪತ್ನಾಲ್ಕು ರನ್ ಗಳಿಸಿದರಾದರೂ ತಂಡವನ್ನು ಗೆಲುವಿನ ಗಡಿ ದಾಟಿಸುವಲ್ಲಿ ವಿಫಲರಾದರು. ನಾಯಕ ಪರಾಗ್ ಜೊತೆ ಮೂರನೇ ವಿಕೆಟ್ ಜೊತೆಯಾಟದಲ್ಲಿ ನಲವತ್ಮೂರು ಎಸೆತಗಳಲ್ಲಿ ಅರವತ್ತೆರಡು ರನ್ಗಳ ಜೊತೆಯಾಟ ನೀಡಿದರು. ಆದರೆ ಇವರಿಬ್ಬರೂ ತಂಡವನ್ನು ಗೆಲುವಿನ ಗಡಿ ದಾಟಿಸುವಲ್ಲಿ ವಿಫಲರಾಗಿ ಇಬ್ಬರೂ ಐದು ರನ್ಗಳ ಅಂತರದಲ್ಲಿ ಔಟ್ ಆಗಿ ಪೆವಿಲಿಯನ್ ಸೇರಿಕೊಂಡರು. ಕೊನೆಯ ಹನ್ನೆರಡು ಎಸೆತಗಳಲ್ಲಿ ಇಪ್ಪತ್ತು ರನ್ಗಳ ಅಗತ್ಯವಿತ್ತು. ಆದರೆ ಹೊಸ ಬ್ಯಾಟರ್ಗಳ ಹೆಟ್ಮೇಯರ್ ಹಾಗೂ ಧ್ರುವ್ ಜುರೆಲ್ ವಿಫಲರಾದರು. ಹೆಟ್ಮೇಯರ್ ಏಳು ಎಸೆತಗಳಲ್ಲಿ ಎರಡು ಬೌಂಡರಿ ಸಹಿತ ಹನ್ನೆರಡು ರನ್ ಗಳಿಸಿದರೆ, ಜುರೆಲ್ ಐದು ಎಸೆತಗಳಲ್ಲಿ ಅಜೇಯ ರನ್, ಶುಭಂ ದುಬೆ ಅಜೇಯ ಮೂರು ರನ್ ಗಳಿಸಿ ಗೆಲುವಿನ ಗಡಿ ದಾಟಿಸಲು ವಿಫಲರಾದರು. ಹತ್ತೊಂಬತ್ತನೇ ಓವರ್ನಲ್ಲಿ ಹನ್ನೊಂದು ರನ್ ಬಂದಿತು. ಕೊನೆಯ ಓವರ್ನಲ್ಲಿ ರಾಜಸ್ಥಾನಕ್ಕೆ ಗೆಲ್ಲಲು ಒಂಬತ್ತು ರನ್ ಅಗತ್ಯವಿತ್ತು. ಆದರೆ ಆವೇಶ್ ಖಾನ್ ಮೊದಲ ಮೂರು ಎಸೆತಗಳಲ್ಲಿ ಮೂರು ರನ್ ನೀಡಿ ಹೆಟ್ಮೇಯರ್ ವಿಕೆಟ್ ಪಡೆದು ರಾಯಲ್ಸ್ಗೆ ಮೊದಲ ಶಾಕ್ ಕೊಟ್ಟರು. ನಂತರದ ಮೂರು ಎಸೆತಗಳಲ್ಲಿ ಐದು ರನ್ ಅಗತ್ಯವಿತ್ತು. ಆದರೆ ಶುಭಂ ದುಬೆ ಎಲ್ಲಾ ಮೂರು ಎಸೆತಗಳನ್ನು ಎದುರಿಸಿ ಕೇವಲ ಮೂರು ರನ್ ಗಳಿಸಿದರು. ಲಖನೌ ಎರಡು ರನ್ಗಳ ರೋಚಕ ಜಯ ಸಾಧಿಸಿತು. ಆವೇಶ್ ಖಾನ್ ಮೂವತ್ತೇಳಕ್ಕೆ ಮೂರು, ಶಾರ್ದೂಲ್ ಠಾಕೂರ್ ಮೂವತ್ನಾಲ್ಕಕ್ಕೆ ಒಂದು, ಐಡೆನ್ ಮಾರ್ಕ್ರಮ್ ಹದಿನೆಂಟಕ್ಕೆ ಒಂದು ವಿಕೆಟ್ ಪಡೆದು ಗೆಲುವಿನಲ್ಲಿ ಪ್ರಮುಖ ಪಾತ್ರವಹಿಸಿದರು.
ಕಳೆದ ಪಂದ್ಯದಲ್ಲೂ ರಾಜಸ್ಥಾನ್ ರಾಯಲ್ಸ್ಗೆ ಗೆಲ್ಲಲು ಒಂಬತ್ತು ರನ್ಗಳ ಅಗತ್ಯವಿತ್ತು. ಆದರೆ ರಾಜಸ್ಥಾನ್ ಎಂಟು ರನ್ ಗಳಿಸಿ ಟೈ ಸಾಧಿಸಿತ್ತು. ಆಗ ಸ್ಟಾರ್ಕ್ ಬೌಲಿಂಗ್ ಮಾಡಿದ್ದರು. ಸೂಪರ್ ಓವರ್ನಲ್ಲಿ ಸ್ಟಾರ್ಕ್ ಹನ್ನೊಂದು ರನ್ ಬಿಟ್ಟುಕೊಟ್ಟಿದ್ದರು. ಆದರೆ ಡೆಲ್ಲಿ ನಾಲ್ಕು ಎಸೆತಗಳಲ್ಲಿ ಪಂದ್ಯ ಮುಗಿಸಿತು. ಇಂದು ಆವೇಶ್ ಖಾನ್ ಮತ್ತೆ ಒಂಬತ್ತು ರನ್ಗಳನ್ನ ಅದೇ ಬ್ಯಾಟರ್ಗಳ ಎದುರು ಉಳಿಸಿಕೊಂಡರೆ ಕೇವಲ ಆರು ರನ್ ಮಾತ್ರ ಬಿಟ್ಟುಕೊಟ್ಟು ರೋಚಕ ಜಯಕ್ಕೆ ಕಾರಣರಾದರು.